R C B craze ರಾಜ್ಯಾದ್ಯಂತ ಜಾಸ್ತಿ ಆಗ್ತಿದೆ. ಪ್ರಮುಖವಾಗಿ ಹುಬ್ಬಳ್ಳಿ ಅಂತ ತಗೊಂಡಾಗ rcb ತಂಡ ವಿಜಯಶಾಲಿ ಆಗಲಿ ಅಂತ ಕನಕದಾಸ ಕಾಲೇಜಿನಲ್ಲಿ ವಿಶ್ ಮಾಡಿದ್ದಾರೆ ಫ್ಯಾನ್ಸ್ ಎಲ್ಲ, ಸ್ಟೂಡೆಂಟ್ಸ್ ಎಲ್ಲರೂ ಕೂಡ. ವಿದ್ಯಾರ್ಥಿಗಳು ಕೆಂಪು ಬಟ್ಟೆಯನ್ನು ತೊಟ್ಟು ಇದೀಗ ರೆಡ್ ಆರ್ಮಿಗೆ ಶುಭಾಶಯ ಅಂತ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಸೆಲೆಬ್ರೇಷನ್ ಕುರಿತು ನಮ್ಮ ಪ್ರತಿನಿಧಿ ಮಲ್ಲಿಕ್ ಬಳಗಲಿ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ.
R C B Punjab high voltage ಪಂದ್ಯ ಈ ದಿನ ನಡೆಯಲಿದೆ. ಈ ಕುರಿತು ವಿಶೇಷವಾಗಿ ಶುಭ ಹಾರೈಸಲಿಕ್ಕೆ ಹುಬ್ಬಳ್ಳಿಯ ಕನಕದಾಸ್ ಶಿಕ್ಷಣ ಸಮಿತಿಯಿಂದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ವಿಶೇಷವಾಗಿ ಕೆಂಪು ಉಡುಪನ್ನು ಧರಿಸಿ ಒಂದು ಶುಭ ಹಾರೈಸ್ತಾ ಇದ್ದಾರೆ. ಎಲ್ಲರನ್ನ ನಾವು ತೋರಿಸ್ತಾ ಹೋಗ್ತೀವಿ ಮತ್ತು ಅವರನ್ನ ಮಾತಾಡಿಸುವಂತ ಮತ್ತೆ ಶಿಕ್ಷಕರಂತ ಬಿರೇಶ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಈ ದಿನ ವಿಶೇಷವಾಗಿ ಒಂದು ಶುಭ ಹಾರೈಸ್ತಾ ಇದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಪಂದ್ಯದ ಕುರಿತು?
ಸೊ ಇವತ್ತು ಹದಿನೆಂಟು ವರ್ಷಗಳ ಕನಸನ್ನು ನಾವೇನು ಕಟ್ಕೊಂಡಿದ್ದೀವಿ, ಅದು ಇವತ್ತು ನನಸಾಗುವ ಸಂದರ್ಭ ಬಂದು ಒದಗಿದೆ. ಯಾಕೆ ಅಂತಂದರೆ ಈಗಿನ ನಮ್ಮ ರೆಡ್ ಆರ್ಮಿಯ ತಂಡದ ಏನು ಆರ್ಮಿ ರೆಡಿಯಾಗಿದೆ, ಬಹಳ ಬಲಿಷ್ಠವಾದಂಥ ತಂಡ ಇವಾಗ ರೆಡಿ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಮ್ಮ ಕನಕದಾಸ ಕಾಲೇಜಿನ ವತಿಯಿಂದ, ಹುಬ್ಬಳ್ಳಿ ವತಿಯಿಂದ ನಾವೆಲ್ಲರೂ ಇವತ್ತು ಕೆಂಪು ಬಟ್ಟೆಯನ್ನು ಹಾಕಿಕೊಂಡು ನಾವು rcb ತಂಡಕ್ಕೆ ಇವತ್ತು ಶುಭವನ್ನು ಹಾರೈಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಒಟ್ಟಾರೆಯಾಗಿ ಇವತ್ತಿನ rcb ತಂಡದಲ್ಲಿರ್ತಕ್ಕಂತಹ ಏನು ನಮ್ಮ ಮಾಜಿ ನಾಯಕರು ಮತ್ತು ಏನು ನಮ್ಮ ಕರ್ನಾಟಕದ ದತ್ತುಪುತ್ರ ಅಂತ ಏನು ಕರಿತೀವಿ ವಿರಾಟ್ ಕೊಹ್ಲಿ ಅವರು ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಕೀಪರ್ ಸ್ಲಾಟಲ್ಲಿರ್ತಕ್ಕಂಥ ನಮ್ಮ ಜಿತೇಶ್ ಶರ್ಮಾ ಇರ್ಬೋದು ಮತ್ತು ಸಾಲ್ಟ್ ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಕೊಹ್ಲಿಯವರ ಜೊತೆಗೆ ಮಯಾಂಕ್ ಅಗರ್ವಾಲ ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಅನೇಕ ಬ್ಯಾಟ್ಮನ್ಸ್ಗಳು ಇವತ್ತು ಪಟಿದಾರ್ ಇರ್ಬೋದು, ಉತ್ತಮವಾದಂತಹ ಒಂದು ಪರಾಕ್ರಮವನ್ನು ಇವತ್ತು ತೋರಿಸ್ತಾರೆ. ಅಷ್ಟೇ ಅಲ್ಲದೆ ಏನು ನಮ್ಮ ಶಫರ್ಡ್ ಇರ್ಬೋದು ಮತ್ತು Krunal Pandya ಇರ್ಬೋದು, ಬಾಲಿಂಗ್ ಸ್ಲಾಟಲ್ಲಿರ್ತಕ್ಕಂಥ ದಯಾಳ್ ಇರ್ಬೋದು, ಅದ್ರ ಜೊತೆಗೆ ಹಜಲ್ ವುಡ್ಡರ್ ಮೇಲೆ ತುಂಬ ನಂಬಿಕೆ ಇರ್ತಕ್ಕಂಥದ್ದು ನಮಗೆ. ಇವತ್ತು ಅದ್ಭುತವಾದಂಥ ಒಂದು ಮ್ಯಾಚನ್ನು ನೋಡುವಂಥದ್ದು ನಮಗೆ ಬಹಳ ಕಾತುರದಿಂದ ಕಾಯ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇವತ್ತು ಇಡೀ ಕರ್ನಾಟಕ ಬಹಳ ಕಾಯ್ತಾ ಇರ್ತಕ್ಕಂಥದ್ದು ಅಂತಂದರೆ ಸಾಯಂಕಾಲ ಯಾವಾಗ ಆಗುತ್ತೋ ನಾವು ಮ್ಯಾಚ್ ಯಾವಾಗ ನೋಡ್ತೀವೋ. ಅಷ್ಟೇ ಅಲ್ಲ, rcb ಗೆಲ್ಲಬೇಕು. ಗೆಲ್ ಗೆದ್ದ ನಂತರದ ನಮ್ಮ ಸಂಭ್ರಮವನ್ನು ನೋಡಿದರೆ ಇಡೀ ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಇಡೀ ವಿಶ್ವದ ಜನತೆ ಕರ್ನಾಟಕವನ್ನು ನೋಡ್ತದೆ. rcb win ಆಗೇ ಆಗ್ತದೆ. Hundred percent R C B ಏನಪ್ಪ ಅಂತಂದರೆ ಈ ಈ ಒಂದು ಹದಿನೆಂಟನೇ ವರ್ಷದಲ್ಲಿ ಈ ಒಂದು I P L ಪಂದ್ಯಾವಳಿಯಲ್ಲಿ ಫೈನಲ್ಗೆ ಹೋಗಿ ಕಪ್ಪನ್ನು ಗೆದ್ದೇ ಗೆಲ್ತದೆ. ಈ ಸರಿ ಕಪ್ ನಮ್ಮದೇ. ಜೈ rcb, ಜೈ ಕರ್ನಾಟಕ.
ಈಗ ವಾವ್, ನಮ್ಮ ಹುಡುಗರು ಕೂಡ ನಾವೇನು ಕಡಿಮೆ ಇಲ್ಲ ಅಂತ ವಿಶೇಷ ಮಾಡ್ತಾ ಇದ್ದಾರೆ. ಹುಡುಗರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನ್ ಹೇಳ್ತೀರಪ್ಪ, R C B match high voltage match?
R C B ಅಂದ್ರು ಚೊಕ್ಕ ಆಡೇ ಆಡ್ತೈತಿ, ಅದ್ರಾಗ ಏನು ಫರಕಿಲ್ಲ. rcb ಬಗ್ಗೆ ಹೇಳ್ಬೇಕಂದ್ರೆ ಕ್ಯಾಪ್ಟನ್ಗಳು ಚೇಂಜ್ ಆಗಿರ್ಬೋದು, ಆದ್ರೆ ನಮ್ದು ಟೀಮ್ ಏನು ಚೇಂಜ್ ಆಗಿಲ್ಲ. It is it is not a team, it is an emotion ಅಂತ ಹೇಳ್ಬೋದು. ಈ ಸತಿ ಪಕ್ಕ rcb cup ಹೊಡೆದೈತಿ. ಜೈ rcb! ಈ ಸಲ ಕಪ್ ನಮ್ದೇ. ಸೋತ್ರ ಗೆದ್ರು ಅಂಕಲ್ ಮಕ್ಕಳಿಗೆ ಹೇಳೋದು ಒಂದೇ.
ಇದಿಷ್ಟು ಹುಬ್ಬಳ್ಳಿ ಯುವಕ ಯುವತಿಯರ ಮತ್ತು ಶಿಕ್ಷಕರ ಒಂದು rcb ವಿಶೇಷನ ಬೈಟ್ ಆಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬೋಜ್ಗಾರ್ ಜೊತೆ ಮಲಿಕ್ ಬೆಳಗಲಿ, Guarantee News, Hubballi.